Jungle. Audio Jungle.
ನಮ್ದೆಲ್ಲ ಅರ್ಧ ಮಾರ್ಕ್ಸು, 1 ಮಾರ್ಕ್ಸು ಮತ್ತೆ ಡೇಟ್ ಆಫ್ ಬರ್ತ್ ಅಲ್ಲಿ ಹೋಗಿರೋಂಥ ಅಭ್ಯರ್ಥಿಗಳು 545 ಪೋಸ್ಟ್ ಏನಾದರೂ ಅಪ್ರೂವಲ್ ಆಗಿ ನೇಮಕಾತಿ ಆದ್ರೆ ಎಲ್ಲರದ್ದು ಕೂಡ 545 ಅಭ್ಯರ್ಥಿಗಳು ಕೂಡ ಸಕ್ಸಸ್ ಆಗ್ತಾರೆ, ಎಲ್ಲರಿಗೂ ಕೂಡ ಕೆಲಸ ಸಿಗುತ್ತೆ ಅಂತ ಪ್ರತಿಯೊಬ್ಬರು ಕೂಡ ಸಚಿವರು ಎಲ್ಲರೂ ಸಚಿವರು ಕೂಡ ನಾವು ಭೇಟಿ ಕೊಟ್ಟು ಮನವಿ ಕೂಡ ಕೊಟ್ಟಿದ್ದೀವಿ. ಆದ್ರೆ ಯಾವುದೇ ರೀತಿಯಲ್ಲೂ ಸ್ಪಂದನೆ ಸಿಕ್ಕಿಲ್ಲ ಸರ್. ಹಾಗೆ ಎಲ್ಲ ರೀತಿಯಲ್ಲೂ ಕೂಡ ನಾವು ಹೋರಾಟ ಮಾಡ್ತಾ ಇದೀವಿ. ಮುಂದಿನ ದಿನಗಳಲ್ಲೂ ಕೂಡ ದೊಡ್ಡ ಮಟ್ಟದಲ್ಲಿ ಹೋರಾಟ ಮಾಡ್ತೀವಿ ನ್ಯಾಯ ಸಿಗಲಿಲ್ಲ ಅಂತ ಹೇಳಿದ್ರೆ. ಏನಕ್ಕೆ ಅಂತ ಹೇಳಿದ್ರೆ ನಾವು ಕೂಡ ಇದ್ರ ವಿಚಾರವಾಗಿ ಸರ್ಕಾರಕ್ಕೂ ಗಮನ ತಂದಿದ್ದೀವಿ, MD ಅವರ ವಿಚಾರಕ್ಕೂ ಕೂಡ ಗಮನ ತಂದಿದ್ದೀವಿ. 545 ಪೋಸ್ಟ್ ದಯವಿಟ್ಟು ಅಪ್ರೂವಲ್ ಮಾಡಿಸ್ಕೊಡಿ ಅಂತ ಅವರು ಸರ್ಕಾರದ ಮೇಲೆ ಹೇಳ್ತಿದ್ದಾರೆ. ಸರ್ಕಾರದವರು ಏನು ಕೂಡ ನಮಗೆ ಉತ್ತರನೇ ಕೊಡ್ತಾ ಇಲ್ಲ ಸರ್. ಹಾಗಾಗಿ ನಾವು ಮುಂದಿನ ಭಾಗದಲ್ಲಿ ದೊಡ್ಡ ಮಟ್ಟದಲ್ಲಿ ಹೋರಾಟ ಮಾಡ್ಬೇಕು ಅಂತ ಅನ್ಕೊಂಡಿದ್ವಿ, ಇದ್ರ ವಿಚಾರವಾಗಿ ಸಕ್ಸಸ್ ಸಿಗ್ಲಿ ಅಂತ.
ಮತ್ತೆ ನಮ್ಮ ಜಗದೀಶ್ ಅಣ್ಣವ್ರು ಹೇಳಿದಾಗೆ 2019ರಲ್ಲಿ 2445 ಜನನ, 2545 ಜನನ KSRTC ಕಾಲ್ ಮಾಡಿದಾಗ ಅವತ್ತು ಸರ್ಕಾರನು ಕಾಂಗ್ರೆಸ್ ಇತ್ತು. ಅದಾದ್ಮೇಲೆ ಮುಂದಿನ ದಿನಗಳಲ್ಲಿ ಕೊರೋನಾ ಬಂತು ಅಂತೇಳಿ ನಮಗೆ ಮುಂದೆ BJP ಸರ್ಕಾರ ಬಂದಾಗ ಯಾವುದೇ ರೀತಿ ನಮ್ಗೆ ಏನು ಒಳ್ಳೇದು ಮಾಡಲಿಲ್ಲ. ಮತ್ತೆ ಅದೇ ಸಮಯದಲ್ಲಿ ಸರ್ಕಾರ ಬಂದಮೇಲೆ ನಮ್ಮ ರಾಮಲಿಂಗಾರೆಡ್ಡಿ ಸಾಹೇಬರು ಬಂದ್ಬಿಟ್ಟು 2045 ಜನ ತಗೋಬೇಕು ಅಂತ ಹೇಳ್ಬಿಟ್ಟು ನಮಗೆ ಡಾಕ್ಯುಮೆಂಟ್ ವೆರಿಫಿಕೇಶನ್ ಮಾಡಿದ್ರು. ಮುಂದಿನ ದಿನಗಳಲ್ಲಿ ನಾವು ಹಾಸನ ಟ್ರ್ಯಾಕ್ಟರಲ್ಲಿ ಹೋಗ್ಬಿಟ್ಟು ಎಲ್ಲ ಅಭ್ಯರ್ಥಿಗಳು ಒಳ್ಳೊಳ್ಳೆ ಮಾರ್ಕ್ಸ್ ತೆಗೆದಿದ್ದೀವಿ. 43, 42, 45, 46 ಸಹ ಜಾಬ್ ಆಗಿಲ್ಲ. ಏನು ವಿಚಾರ ಅಂತಂದ್ರೆ, ಫಸ್ಟ್ ಸ್ಟಾರ್ಟಿಂಗ್ ಎಲ್ಲ ಬಂದಾಗ ನಾವು MD ಅವ್ರು ಭೇಟಿ ಮಾಡಿದಾಗ ನಾವು ಮಾಡಿಸ್ತೀವಿ ಹೋಗಪ್ಪ ಅಂತ ಹೇಳಿದ್ರು. ಅಲ್ಲಾದ್ಮೇಲೆ ಪ್ರಭಾವಿ ಶಾಸಕರು ಮತ್ತೆ MD ಅವರು ಸಂಬಂಧಪಟ್ಟ ಆರ್ಥಿಕ ಕೆಲವರು ಎಲ್ಲರೂ ಕೇಳಿದಾಗ ಹಿಂದಾಗುತ್ತೆ ನಾಳೆ ಆಗುತ್ತೆ ಅಂತ ಬರೀ ನಮಗೆ ಬರೀ ಕಾರಣ ಹೇಳ್ತಾರೆ ಹೊರತು ಯಾವುದೇ ರೀತಿ ನಮಗೆ ನ್ಯಾಯ ಸಿಕ್ಕಿಲ್ಲ. ಸಾಲದಕ್ಕೆ ನಮ್ಗೆ ಏನಪ್ಪಾ ಅಂತಂದ್ರೆ ಎಲ್ಲರಿಗೂ ಏಜು ತುಂಬಾ ಮಿತಿ ಮೀರಿದೆ. ಹಂಗಾಗಿ ನಮಗೆ ಮುಂದೆ KSRTCನಲ್ಲಿ ಕೆಲಸ ಮಾಡಲಿಕ್ಕೆ ನಮಗೆ ತುಂಬಾ ಆಸೆ ಇಟ್ಕೊಂಡಿದ್ವಿ. ನಮಗೆ ಏಜ್ ಇಲ್ಲದೆ ಇರೋದ್ರಿಂದ ನಮ್ಗೆ ದಯಮಾಡಿ KSRTC ಅವರು ನಮಗೆ ತುಂಬ್ಕೋಬೇಕು ಅಂತ ಕೇಳ್ಕೊತಿದೀವಿ. ಏನ್ ಸಮಸ್ಯೆ ಅಂತಂದ್ರೆ ಸರ್, ಯಾವಾಗ ಕೇಳಿದ್ರು ಈ ಶಾಸಕರು ಕೇಳಿದ್ರೆ ಅಲ್ಲಿ ಹೋಗಿ ಅಂತಾರೆ, ಅಲ್ಲಿ ಹೋದ್ರೆ ಇಲ್ಲಿ ಹೋಗಿ ಅಂತಾರೆ, ಆರ್ಥಿಕ ಇಲಾಖೆ ದುಡ್ಡಿಲ್ಲ ಅಂತಾರೆ. ಲೀಸ್ಟ್ ಅನೌನ್ಸ್ಮೆಂಟ್ ಆಗೋದು ನಾಳೆ 2045, 2500 ಜನ ತುಂಬ್ಕೊಂಡೆ ಅಂತ ಮಾನ್ಯ ಸಾರಿಗೆ ಸಚಿವರೇ ಸಹ ನಮ್ಗೆ ಹೇಳಿದ್ರು. ಮತ್ತೆ ಬೆಳಿಗ್ಗೆ 2000 ಜನ ಬಿಟ್ರು, 545 ಜನ ಕೇಳಿದ್ರೆ ಆರ್ಥಿಕ ಇಲಾಖೆಯಲ್ಲಿ ನಮಗೆ ದುಡ್ಡಿಲ್ಲ ಅಂತ ಹೇಳ್ತಾರೆ. ನಾವು ತುಂಬಾ ದಿನ ಬಂದು ರಿಕ್ವೆಸ್ಟ್ ಮಾಡಿದ್ವಿ. ಮುಂದಿನ ದಿನಗಳಲ್ಲಿ ನಾವು ಕಬ್ಬನ್ ಪಾರ್ಕ್ನಲ್ಲಿ ಹಬ್ಬದ ತನಕ ಒಂದು ವಾರ 10 ದಿನ ಟೈಮ್ ಕೊಡ್ತೀವಿ, ಮುಂದಿನ ದಿನ ನಾವು ಉಗ್ರ ಹೋರಾಟವನ್ನು ಮಾಡ್ತೀವಿ ಅಂತ ಹೇಳ್ತಾ ಇದೀವಿ. 45, 46 ನಾವು ನಂಬರ್ ತಗೊಂಡಿದ್ದೇವೆ. ಸರ್ಕಾರದವರು ನಮ್ಮನ್ನ ಒಳ್ಳೊಳ್ಳೆ ಗುಡ್ ಡ್ರೈವರ್ಸ್ಗಳು, ನಾವು ಎಲ್ಲ ಕೆಲಸ ಕಲ್ತರು, ನಮ್ಮನ್ನ ಯಾಕೆ ಕೈ ಬಿಡ್ತಿದ್ದಾರೆ ಅಂತ ನಮ್ಗೆ ಅರ್ಥ ಆಗ್ತಿಲ್ಲ. ಯಾಕಂದ್ರೆ ಸುಮಾರು ಟ್ರ್ಯಾಕ್ ತರಬೇತಿ ಕೇಂದ್ರಗಳಿವೆ. ಆ ಟ್ರ್ಯಾಕ್ ಟೆಸ್ಟ್ನಲ್ಲಿ ಒಂದು ವಿಡಿಯೋ ಮಾಡ್ಕೊಂತಾರೆ ಅಷ್ಟೇ. ಆ ವಿಡಿಯೋದಲ್ಲಿ ಅಲ್ಲಿ ಸೆನ್ಸರ್ ಇಲ್ಲ, ಪೋಲ್ ಇಲ್ಲ, ಏನಿಲ್ಲ. ಯಾರೋ ವಿಡಿಯೋ ಮಾಡ್ತಾರೆ, ಫೋಟೋಗ್ರಫಿ ಮಾಡ್ತಾರೆ. ಅಂಥವ್ರನ್ನ ನೀವು ಡಿಗೆ ತಗೊಂಡು ನೀವು ಡ್ರೈವರ್ಸ್ ಅಂದ್ಬಿಟ್ಟು ನೀವು ಕೆಲಸ ಕೊಡ್ತಿದ್ದೀರ.
ಸೆನ್ಸರ್ ಇಟ್ಕೊಂಡು ಒಂದು ಸೆಕೆಂಡ್ ಅಲ್ಲಿ ಒಂದು ನಂಬರ್ ಹೋಗಿರೋನ್ನ ನೀವು ಕೆಲಸಕ್ಕೆ ನೀವು ಅನ್ಫಿಟ್ ಅಂತ ಅಂದ್ಬಿಟ್ಟು ನೀವು 2000 ಜನ ನೀವು ತಗೊಂಡು 545 ಜನ ಕೈ ಬಿಟ್ಟಿದ್ದೀರ. ನೀವು ಒಂದು ಸೆಕೆಂಡ್ ಮುಖ್ಯ ಅಂತಂದ್ರೆ ಡ್ರೈವರ್ಗೆ ಕೆಎಸ್ಆರ್ಟಿಸಿನಲ್ಲಿ ನೀವು ಹಲವಾರು ನಿಮ್ಮ ತರಬೇತಿ ಕೇಂದ್ರಗಳಲ್ಲಿ ವಿಡಿಯೋ ಮಾಡ್ಕೊಂಡು ಅಲ್ಲಿ ಫೋನ್ ಇಲ್ಲ, ಸೆನ್ಸರ್ ಇಲ್ಲ, ಟೈಮ್ ಇಲ್ಲ, ಅವ್ನು ಓಡಿಸ್ದಂಗೆ ಅವ್ನು ಹತ್ತಂಗೆ ಅಂತ ಅನ್ಫಿಟ್ ಡ್ರೈವರ್ಗಳನ್ನ ನೀವು ತಗೊಂಡು ಈಗ ಸೆನ್ಸಸ್ನೇ ಮಾಡಿಬೇಕಾದ್ರೆ ನೀವು ಆಲ್ಮೋಸ್ಟ್ ಆಲ್ ಎಲ್ಲ ಆಕ್ಸಿಡೆಂಟ್ ಆಗ್ತಾ ಇರೋದು ಔಟ್ಸೋರ್ಸ್ ಡ್ರೈವರ್ಗಳಿಂದ ಮಾತ್ರ. ಇದು ಪಕ್ಕಾ ಸತ್ಯ ಇದು.